Welcome to Mananda Panchal YouTube channel. Hi, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡಿ. ಸಂಜೆ ಟೈಮ್ ಇವಾಗ, ಸಾಯಂಕಾಲ ಟೀ ಕುಡಿಯೋವಾಗ ಬ್ರೆಡ್ ಟೋಸ್ಟ್ ಮಾಡು ಅಂತ ಹೇಳಿದ್ದಾರೆ. ಅದು ಯಾವ ಥರ ಮಾಡ್ತಿದ್ದೀರಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಮಳೆನೂ ಬರ್ತದೆ, ಆಮೇಲೆ ಸ್ವಲ್ಪ ಚಳಿ ಥಂಡಿನೂ ಇದೆ. ಸೊ ನಾನು ಟೋಸ್ಟ್ ಯಾವ ಥರ ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಬನ್ನಿ, ಅದು ಯಾವ ಥರ ಮಾಡ್ತೀನಿ ತೋರಿಸ್ತೀನಿ. ಇವಾಗ ನೋಡಿ, ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮತ್ತು ನಾನು ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ, ಡಬ್ಬೆ ಮೆಣಸಿನ್ಕಾಯಿ, ಆಮೇಲೆ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ, ಆಮೇಲೆ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಷ್ಟು. ಚಿಲ್ಲಿ ಪುಡಿನೂ ಹಾಕೋಬೋದು, ಚಿಲ್ಲಿ ಪ್ಲಸ್ ಏನು ಹೇಳ್ತಾರಲ್ಲ, ಇದು ಕೂಡ ಹಾಕೋಬೋದು ನೋಡಿ. ಇದು ಮತ್ತು ಇದು ಚೆನ್ನಾಗಿರುತ್ತೆ, ಮಸ್ತ್ ಅಂದರೆ ಮಸ್ತಾಗುತ್ತೆ. ಈ ಥರ ಮಾಡಿಕೊಡಿ ಮಕ್ಕಳು, ಒಂದು ಸರಿ ಇಲ್ಲ ಎರಡು ಸರಿ ಕೇಳಿ ಕೇಳಿ ತಿಂತಾರೆ. ನಾನು ಒಂದು ಸರಿ ಟ್ರೈ ಮಾಡಿ ನೆಕ್ಸ್ಟ್ ಮಾಡ್ತಾಯಿರೋದು. ಆಮೇಲೆ ಎರಡು ಸ್ಪೂನ್ ಕಡಲೆ ಹಿಟ್ಟು, ಎರಡು ಸ್ಪೂನ್ ಕಡಲೆ ಹಿಟ್ಟು. ಚೆನ್ನಾಗಿ ಬರುತ್ತೆ ಫ್ರೆಂಡ್ ಇದು, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ತರಕಾರಿ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಅಂತೂ ಇದು ತುಂಬ ತುಂಬ ಒಳ್ಳೆಯದು. ಇದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿ. ನೀರು ನೀರು ಇಷ್ಟು ಹಾಕಿದ್ದೀನಿ ಸಾಕು ಇಷ್ಟು. ಇವಾಗ ನಾನು ತವ ಇಡ್ತಾಯಿದ್ದೀನಿ, ದೋಸೆ ತವ ಇಟ್ಟಿದ್ದೀನಿ. ಸೊ ಅದಕ್ಕೆ ನಿಮ್ಮ ಮನೇಲಿ ತುಪ್ಪ ಇದ್ರೆ ತುಪ್ಪ ಹಾಕೊಳ್ಳಿಲ್ಲ, ಎಣ್ಣೆ ಇದ್ರೆ ಎಣ್ಣೆ ಹಾಕೊಳ್ಳಿ, ನೋ ಏನಾಗಲ್ಲ. ಬೆಣ್ಣೆ ಇದ್ರೂ ತುಂಬ ಒಳ್ಳೆಯದು. ಸೊ ಅದು ಏನಿಲ್ಲ ಅಂದರೆ ಎಣ್ಣೆ ಹಾಕೋಬೋದು ಆರಾಮ್ಸೆ. ಇವಾಗ ನಾನು ಬ್ರೆಡ್ ಎರಡು ಬ್ರೆಡ್ ಇಡ್ತೀನಿ, ನಾಲ್ಕು ಬ್ರೆಡ್ ಇಡ್ತೀನಿ, ಇಲ್ಲ ಎರಡು ಸಾಕು. ಇವಾಗ ಅದ್ರ ಮೇಲೆ ನಾನು ಮಾಡ್ಕೊಂಡಿದ್ದೀನಲ್ಲ ಮಿಶ್ ಇದು ಮಿಶ್ರಣ, ಇದಕ್ಕೆ ಹಾಕೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ಇದು ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಸಾಯಂಕಾಲ ಸ್ನ್ಯಾಕ್ಸು. ಇದು ಇನ್ನೊಂದ್ಸರಿ ಮಾಡಿಕೊಡಿ ಅಂತ ಹೇಳ್ತಾರೆ ಮಕ್ಕಳು, ಅಷ್ಟು ಚೆನ್ನಾಗಿರುತ್ತೆ ಇದು. ಮತ್ತೆ ನಾವು ಊಟ ಮಾಡ್ಕೊತಾ ಇದ್ದೀನಿ. ಮತ್ತೆ ಇನ್ನೊಂದು ಬದಿ ಇನ್ನೊಂದು ಕಡೆಗೂ ನಾವು ಮತ್ತೆ ಮಿಶ್ರಣ ಮಾಡಿದ್ರಲ್ಲ ಅದು ಹಚ್ಕೊಳ್ಳೋಣ. ಚೆನ್ನಾಗಿರುತ್ತೆ ಇದು. ಚೆನ್ನಾಗಿ ಬೆನ್ ಚೆನ್ನಾಗಿ ಕುದಿಸ್ಬೇಕು, ಇದು ಬೆನ್ನಿಸ್ಬೇಕು. ತುಂಬ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ ಇದು. ಮಕ್ಕಳು ಮಾತ್ರ ಇಷ್ಟಪಟ್ಟು ತಿಂತಾರೆ ಗ್ಯಾರಂಟಿ. ಸ್ವಲ್ಪ ತುಪ್ಪ ಹಾಕಿ, ಎಣ್ಣೆ ಇದ್ರೆ ಎಣ್ಣೆ ಹಾಕಿ ಎರಡು ಕಡೆ ಚೆನ್ನಾಗಿ ಬೆನ್ನಿಸ್ಬೇಕು. ಇವಾಗ ನೋಡಿ ಫ್ರೆಂಡ್, ಈ ಥರ ಈ ಥರ ಬೆಂದಿದೆ ನೋಡಿ, ಈ ಥರ ಸಾಕು. ನಾನು ಇನ್ನೊಂದು ಥರನೂ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಟೇಸ್ಟ್ ಆಗಿರುತ್ತೆ ಇದು ತಿಂದರೆ. ಆಹಾ, ನೆಕ್ಸ್ಟ್ ನಾನು ಆವಾಗಲೇ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ನಲ್ಲ, ಇದನ್ನೇ ನಾನು ಹಾಕ್ತಾಯಿದ್ದೀನಿ. ಇದೊಂಥರ ಬೇರೆ ಟೇಸ್ಟ್ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ ಇದು. ಬ್ರೆಡ್ ಜೊತೆಗೆ ನನಗೆ ಯಾಕೋ ಇವತ್ತು ಹೊಟ್ಟೆ ಹಸಿವಿಲ್ಲ, ಸೊ ಇದನ್ನೇ ತಿನ್ನೋಣ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು ಮಾತ್ರ. ಒಂದು ಸರಿ ಮಕ್ಕಳು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಫ್ರೆಂಡ್, ನಾ ಎಲ್ಲನೂ ಈ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದು ಸಪ್ರೇಟ್, ಅದು ಟೇಸ್ಟ್ ಬೇರೆ, ಇದು ಟೇಸ್ಟ್ ಬೇರೆ. ಇದು ಕೂಡ ನಾನು ತವ ಮೇಲೆ ಬ್ರೆಡ್ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಆ ಕಡೆ ಟೀ ರೆಡಿ ಆಗ್ತಾಯಿದೆ, ಟೀ ರೆಡಿ ಆಗ್ತಾಯಿದೆ ನೋಡಿ. ಸಾಕು, ಇವಾಗ ಬ್ರೆಡ್ಡಕ್ಕೆ ಚೆನ್ನಾಗಿ ಬೆಂದಿದೆ ಫ್ರೆಂಡ್. ಇವಾಗ ನಾನು ಬ್ರೆಡ್ ಬಿಸಿ ಮಾಡ್ಕೊಂಡಿದ್ದೀನಲ್ಲ, ನಾನು ಟೊಮೆಟೊ ಸಾಸ್ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಮಾತ್ರ, ತುಂಬ ಅಂದರೆ ತುಂಬ ಮಕ್ಳಿಗೆ ಇಷ್ಟಪಟ್ಟು ತಿಂತಾರೆ. ಸೊ ಇದನ್ನಂತೂ ನೀವು ಮಿಸ್ ಮಾಡ್ದೇ ಕೊಡಿ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ, ತುಂಬ ಇಷ್ಟಪಡ್ತಾರೆ ಇದು ಕೂಡ. ಟೊಮೆಟೊ ಕೆಚಪ್ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಬೇರೆ ಏನಾದರೂ ಹಾಕ್ಬೋದು ಫ್ರೆಂಡ್. ಇದು ಕೂಡ ಆ ಥರನೇ ಮಾಡ್ಕೊತಿದ್ದೀನಿ ನೋಡಿ. ಟೊಮೆಟೊ ಸಾಸ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಮಾತ್ರ ಇದು. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ಇದು ಕೂಡ ರೆಡಿ ಐತೆ ನೋಡಿ. ಇದಕ್ಕೇನು ಆಲ್ರೆಡಿ ಈರುಳ್ಳಿ ಎಲ್ಲ ಹಾಕಿದ್ದೀನಲ್ಲ, ಇದಕ್ಕೇನು ಬೇಕಾಗಿಲ್ಲ. ಇದೊಂಥರ ಟೇಸ್ಟ್ ಆಗುತ್ತೆ. ಇದು ಲಾಸ್ಟ್ ಒನ್ ಉಳಿದಿದೆ, ಇದು ಪರವಾಗಿಲ್ಲ, ಇದನ್ನ ಲಾಸ್ಟ್ ಹಿಂಗೆ ತಿನ್ಬೋದು, ಸಖತ್ತು ಟೇಸ್ಟ್ ಇರುತ್ತೆ. ಬನ್ನಿ ಯಜಮಾನ್ರು ಕೊಡೋಣ, ಏನಂತಾರೆ ನೋಡೋಣ.
ಮಸ್ತ್.
ಹೆಂಗಾಗ್ಯದ್ರಿ?
ಹ್ಮ್ ಚಲೋ, ಮಸ್ತ್ ಮಸ್ತ್.
ಹ್ಞೂ
ಇಷ್ಟು ನನಗೆ.
ಇದು ಏನು ಟೇಸ್ಟ್ ಬರ್ತದೆ ಅಂದರೆ ಸೇಮ್ ಬರ್ಗರ್ ತಿಂದಂಗೆ ಆಗ್ತದೆ. ಒಂದ್ಸರಿ ನೀವು ಮನೇಲಿ ಟ್ರೈ ಮಾಡಿರಿ, ನನಗಂತೂ ತುಂಬ ಇಷ್ಟ ಆಗಿದೆ. ಅವತ್ತು ಗೋಬಿ ಮಾಡಿಕೊಟ್ಟೆ, ಅದು ಇಷ್ಟಪಟ್ಟರು, ಇವಾಗ ಇದು ಇಷ್ಟಪಟ್ಟಿದ್ದಾರೆ. ನಿಜವಾಗ್ಲೂ ಚೆನ್ನಾಗೈತೆ ರೀ. ಹಲೋ,
ಸೂಪರ್ ಆಗ್ಯಾವ.
ಈ ಥರ ಮಾಡಿಕೊಟ್ರೆ ಖುಷಿ ಪಡ್ತಾರೆ. ಸ್ವಲ್ಪ ಏನೋ ಸ್ವಲ್ಪ ಏನಾದರೂ ಮಾಡ್ಕೊಳ್ಳಿಲ್ಲ ಅಂದರೆ ಸ್ಟಾರ್ಟ್ ಆಗುತ್ತೆ ಮನೆಯಲ್ಲಿ. ನಾನು ಇನ್ನೇನೇ ವಿಡಿಯೋದಲ್ಲಿ ಚಕ್ಲಿ ಮಾಡ್ತೀನಿ ಅಂದರೆ ಚಕ್ಲಿ ಮಾಡಿರಲಿಲ್ಲ. ಸೊ ನಾಳೆ ಚಕ್ಲಿ ವಿಡಿಯೋ ಬರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. ನಾಳೆ ನಾ ನಾಳೆ ಚಕ್ಲಿ ವಿಡಿಯೋ ಬರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. ಚಕ್ಲಿ ಯಾವ ಥರ ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ ನಾಗರ ಪಂಚಮಿ ಹಬ್ಬಕ್ಕೆ. ಹಾಗೆ ತಿಂತ ಇದಂತ ಹಾಗೆ ಚಾ ಕುಡಿಬೇಕು, ಮಜಾ ಬರುತ್ತೆ, ಸಕ್ಕತ್ತಾಗಿರುತ್ತೆ ಮಾತ್ರ. ಹಾಂ, ಏನೋ ಏನೋ ತಂದ ನಂತರ ನೋಡು ಉಳ್ಳಾಗಡ್ಡಿ ಟೊಮೆಟೊ. ಹ್ಞೂ ನಿಜವಾಗ್ಲೂ ಫ್ರೆಂಡ್ ಚೆನ್ನಾಗಿದೆ, ನಿಜ ಹೇಳ್ತಿದ್ದೀನಿ. ಒಂದ್ಸರಿ ನೀವು ಈ ಥರ ಮಾಡಿ ಮಕ್ಳಿಗೆ ಕೊಡಿ, ಮಕ್ಕಳಂತೂ ಸಖತ್ ಇಷ್ಟಪಟ್ಟು ತಿಂತಾರೆ. ನನಗೆ ಇಷ್ಟ ಆಗಿದೆ ಅಂದರೆ ಮಕ್ಳಿಗೆ ಇಷ್ಟ ಆಗಲ್ವಾ? ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೋಗಿ ಬಂದೆ ಹಂಗೇನೆ. ಹಾಗೆ ಟಿ ವಿ ನೋಡ್ಕೋತಾ ಇದು ತಿಂದ್ಬಿಡೋಣ. ನೈಟ್ ಊಟ ಇದೆ ಸಾಕು ನನಗೆ, ಇನ್ನು ಊಟ ಮಾಡಲ್ಲ ನಾನು. ಅವರಿಗೆ ರೊಟ್ಟಿ ಇದು ಅಂದರೆ ರೊಟ್ಟಿ ಮಾಡಿಟ್ಟಿದ್ದು ರೊಟ್ಟಿ ಐತೆ, ಸೊ ಅದು ಊಟ ಮಾಡ್ತಾರೆ. ನನಗೇನೆ ಸಾಕು ತಿಂದು ಸಾಕು ಇವತ್ತಿಂದು ಊಟ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ಬೇಕು. ಹಾಗೆ ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ, ವಾಚವಾರ ಕೂಡ ಆಗ್ತಾಯಿದೆ. ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹ್ಯಾಪಿ ಶುಕ್ರವಾರ, ಮತ್ತು ಫಸ್ಟ್ ಫಸ್ಟ್ನೇ ಶುಕ್ರವಾರ ಹ್ಯಾಪಿ ಶುಕ್ರವಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾತಲ್ಲಿ ಏನಾದರೂ ತೊಂದರೆ ಇದೆ, ಮಾತಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ.